ಮಂಗಳೂರು ನಗರಕ್ಕೆ ಸಾರಿಗೆ ವ್ಯವಸ್ಥೆಯಲ್ಲಿ ಒಂದು ಅತ್ಯುತ್ತಮ ಕೊಡುಗೆ ನೀಡಲು ಎಲ್ಲ ಬಸ್ ಮಾಲಕರು ನಿರ್ಧರಿಸಿದ್ದು, ಈ ಹಿನ್ನೆಲೆಯಲ್ಲಿ ಇಂದು ಚಲೋ ಬಸ್ ಆ್ಯಪ್ ಅನ್ನು ಆರಂಭಿಸಲಾಗಿದೆ. ಈ ಆ್ಯಪ್ ಅನ್ನು ಚಲೋ ಎಂಬ ಸಂಸ್ಥೆ ಅಭಿವೃದ್ಧಿಪಡಿಸಿದ್ದು, ದಕ್ಷಿಣ ಕನ್ನಡ ಬಸ್ ಆಪರೇಟರ್ಸ್ ಅಸೋಸಿಯೇಷನ್ ಸಹಯೋಗದೊಂದಿಗೆ ಮಂಗಳೂರಿನಲ್ಲಿ ಆರಂಭಿಸಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಸಸಿಕಾಂತ್ ಸೆಂಥಿಲ್ ನೂತನ ಆ್ಯಪ್ಗೆ ಚಾಲನೆ ನೀಡಿದ್ದಾರೆ. ಈ ಆ್ಯಪ್ನ ಮುಖಾಂತರ ಜನರ ಸಮಯವನ್ನು ಉಳಿಸಬಹುದಾಗಿದೆ. ಇನ್ನು ಹೊರಗಿನವರು ಮಂಗಳೂರಿಗೆ ಬಂದಾಗ ಅವರಿಗೆ ಯಾವುದೇ ಅನಾನುಕೂಲತೆಗಳು ಆಗದಂತೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗಲು ಈ ಆ್ಯಪ್ ಪ್ರಯೋಜನವಾಗಲಿದೆ. ಈ ಆ್ಯಪ್ನಲ್ಲಿ ಟ್ರಿಪ್ ಪ್ಲಾನರ್ ಇದ್ದು, ಇಲ್ಲಿ ಪ್ರತಿಯೊಂದು ಮಾಹಿತಿ ಸಿಗಲಿದೆ. ಎಲ್ಲ ರಂಗಗಳಲ್ಲಿಯೂ ಇಂದು ತಂತ್ರಜ್ಞಾನ ಸಾಕಷ್ಟು ಮುಂದುವರಿದಿದ್ದು, ಇದೀಗ ಸಾರಿಗೆ ಸಂಸ್ಥೆಯಲ್ಲೂ ತಂತ್ರಜ್ಞಾನ ಕಾಲಿಟ್ಟಿದೆ. ಮುಂದಿನ ದಿನಗಳಲ್ಲಿ ಅಂದ್ರೆ ಮಾರ್ಚ್ 1ರಿಂದ e ticketing, Chalo ticketing, smart card ಉಪಯೋಗವನ್ನ ಪಡೆಯಬಹುದು. ಹಂತ ಹಂತವಾಗಿ ಸಾರಿಗೆ ವ್ಯವಸ್ಥೆ ಬದಲಾವಣೆ ಮಾಡಲು ಇದು ಸಹಕಾರಿಯಾಗಲಿದೆ ಅಂತ ಸಿಟಿ ಬಸ್ ಮಾಲಕರ ಸಂಘದ ಅಧ್ಯಕ್ಷ ದಿಲ್ರಾಜ್ ಆಳ್ವಾ ಹೇಳಿದರು. ನಗರದಲ್ಲಿ ಸದ್ಯ 340 ಸಿಟಿ ಬಸ್ಗಳು ಸಂಚರಿಸುತ್ತಿದ್ದು, ಆಪ್ನ ಮೊದಲ ಭಾಗವಾಗಿ 320 ಬಸ್ಗಳಲ್ಲಿ ಈಗಾಗಲೇ ಜಿಪಿಎಸ್ ತಂತ್ರಜ್ಞಾನವನ್ನ ಅಳವಡಿಸಲಾಗಿದೆ. ಇದರಿಂದಾಗಿ ಬಸ್ ನಿಲ್ದಾಣದಲ್ಲಿ ಗಂಟೆಗಟ್ಟಲೆ ಕಾಯೋದು ತಪ್ಪೋದಲ್ಲದೆ ಈ ಆಪ್ನಲ್ಲಿ ಟ್ರಿಪ್ ಪ್ಲಾನ್ ಮಾಡಿಕೊಳ್ಳಲು ಕೂಡ ಅವಕಾಶವಿದೆ.
ಈ ಆ್ಯಪಿನ ಮುಖಾಂತರ ನಾವು ಜನರ ಸಮಯವನ್ನು ಇವತ್ತು ಕಮ್ಮಿಗೊಳಿಸಿ ಅವರಿಗೆ ಸಮಯದ ಅನುಗುಣವಾಗಿ ಬಸ್ ಬರುವಂಥದ್ದು ಎಲ್ಲವನ್ನು ಆ ಆ್ಯಪ್ ಅಲ್ಲಿ ಟ್ರ್ಯಾಕ್ ಮಾಡ್ಬೋದು. ಮತ್ತು ಇನ್ನೊಂದು ಹೊಸ ಹೊಸ ಜನರು ನಮ್ಮ ಮಂಗಳೂರಿಗೆ ಬರುವಾಗ ಅವರಿಗೆ ಆಗುವಂಥ ಅನಾನುಕೂಲತೆ ಅಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೇಗೆ ಹೋಗ್ಬೇಕಂತ ಹೇಳುವಾಗ ಆ ಆ್ಯಪ್ ಡೌನ್ಲೋಡ್ ಮಾಡಿದರೆ ಅದು ಹೇಗೆ ಅವರಿಗೆ ಆ ಟ್ರಿಪ್ ಪ್ಲ್ಯಾನರ್ ಅಂತ ಇದೆ, ಆ ಟ್ರಿಪ್ ಪ್ಲ್ಯಾನರಲ್ಲಿ ಎಲ್ಲವೂ ಅಲ್ಲಿ ಆ್ಯಪ್ ಮುಖಾಂತರ ಅವರಿಗೆ ಮಾಹಿತಿಯನ್ನು ಸಿಗ್ತದೆ. ಅದೇ ರೀತಿ ಮುಂದಕ್ಕೆ ಇವತ್ತು ತಂತ್ರಜ್ಞಾನ ನಮಗೆಲ್ಲರಿಗೂ ಗೊತ್ತಿದೆ, ಎಲ್ಲ ರಂಗದಲ್ಲಿಯೂ ಇದೆ. ಅದೇ ರೀತಿ ನಾವು ಸಾರಿಗೆ ವ್ಯವಸ್ಥೆಯಲ್ಲಿ ಕೂಡ ನಾವು 100 ವರ್ಷದಿಂದ ಈ ಸಾರಿಗೆ ವ್ಯವಸ್ಥೆಯಲ್ಲಿ ನಾವು ಈ ವ್ಯವಸ್ಥೆಯನ್ನು ಮಾಡ್ಕೊಂಡು ಬಂದಿದ್ದೇವೆ. ಅದೇ ರೀತಿ ಖಾಸಗಿ ಉದ್ಯಮಕ್ಕೆ ಇದೊಂದು ಒಳ್ಳೆಯ ಸುವರ್ಣಾವಕಾಶ ಅಂತ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತೇವೆ.